ಇವರೆಲ್ಲ ಹೇಳಿದ್ರು, ಯಾವಾಗ ದಸರಾ ಶುರು ಆಯಿತು ಆವತ್ತಿನಿಂದ ಆಯಾ ಶಾಸಕರು ಬಹಳ ವಿಜೃಂಭಣೆಯಿಂದ ದಸರಾ ಹಬ್ಬವನ್ನ ನಾವು ಜಯಚಾಮರಾಜೇಂದ್ರ ನಗರದ ಈ ಮುಂಡರಗಿಪಾಳ್ಯದಲ್ಲಿ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ರು. ಈ ದಸರಾ ಹಬ್ಬದ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳುವಂತಹ ಸೌಭಾಗ್ಯವನ್ನ ಕಲ್ಪಿಸಿಕೊಟ್ಟಂತಹ ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ದಸರಾ ಹಬ್ಬ ಈ ಆಚರಣೆ ಬರೀ ಒಂದು ಕೋಮಿಗೆ ಸಂಬಂಧಪಟ್ಟಿದ್ದಲ್ಲ. ಈ ದಸರಾ ಹಬ್ಬವನ್ನ ನಾವು ಈ ಭಾಗದಲ್ಲಿ ಹಿಂದೂಗಳು, ಮುಸಲ್ಮಾನರು, ನಾವೆಲ್ಲ ಅಣ್ಣ ತಮ್ಮಂದಿರ ಥರ ನಾವೆಲ್ಲ ಸೇರಿ ಆಚರಣೆಯನ್ನ ಮಾಡ್ತಾ ಇರ್ತೀವಿ. ನೀವೇ ನೋಡಿದ್ದೀರಾ, ನನಗಿಂತ ಮುಂಚೆ ನೀವು ನೋಡಿದ್ದೀರಾ, ಈ ಹಬ್ಬದಲ್ಲಿ ಎಷ್ಟು ಜನ ಯಾವ್ಯಾವ ಜಾತಿ ಜನಾಂಗ ಯಾವುದು ನೀವು ನೋಡಲ್ಲ. ಈ ಹಬ್ಬ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪು ಅವರು ನೀವೇನು ಹೇಳಿದ್ರು ಆ ಮಾತಿನ ಪ್ರಕಾರನೇ ನೀವೆಲ್ಲ ಈ ಹಬ್ಬದಲ್ಲಿ ಭಾಗವಹಿಸಿ ಅತ್ಯಂತ ಸಂತೋಷವಾಗಿ ಆಚರಣೆಯನ್ನ ಮಾಡುವುದು. ಮತ್ತೆ.